ಇಂದು ನಾವು ಐಎ ನೆರವಿನ ಸಂಶೋಧನೆಯನ್ನು ಬಳಸಿಕೊಂಡು ಈ ಟಾಪಿಕ್ನಲ್ಲಿ ಮುನ್ನುಗ್ಗುತ್ತಿದ್ದೇವೆ.
ಜನವರಿ ಬಂತು ಅಂದ್ರೆ ಸಾಕು, ಹೊಸ ವರ್ಷ, ಹೊಸ ಸಂಭ್ರಮ ಅಲ್ವಾ? ಎಲ್ಲರೂ ಹೇಳ್ತಾರೆ ಇದು ಸ್ವಲ್ಪ ರಿಲ್ಯಾಕ್ಸ್ ಮಾಡುವ ಸಮಯ ಅಂತ. ಆದ್ರೆ ಈ ಆರಾಮನ್ನೋ ಯೋಚನೆಯಲ್ಲೇ ಒಂದು ಚಿಕ್ಕ ಅಪಾಯ ಅಡಗಿದ್ರೆ? ಬನ್ನಿ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡೋಣ. ನೋಡಿ, ಈ ಒಂದು ಮಾತಿದೆಯಲ್ಲ, ಇದು ನಮ್ಮ ಇವತ್ತಿನ ಮಾತುಕತೆಗೆ ಸರಿಯಾದ ಆರಂಭ ಕೊಡುತ್ತೆ. ಇವತ್ತಿನ ಆರಾಮ ನಾಳೆನ ವಿನಾಶಕ್ಕೆ ಮುನ್ನುಡಿಯಾಗಬಹುದು. ಅಬ್ಬಾ, ಎಷ್ಟು ಗಂಭೀರವಾದ ಮಾತಲ್ವಾ? ಅಂದ್ರೆ ಇವತ್ತಿನ ಖುಷಿಗೋಸ್ಕರ ನಾಳೆ ನಾವು ದೊಡ್ಡ ಬೆಲೆ ತೆರಬೇಕಾಗಬಹುದು ಅಂತ ಎಚ್ಚರಿಸ್ತಾ ಇದೆ. ಅದಕ್ಕೇನೆ ಜನವರಿ ಅಂದ್ರೆ ಕೇವಲ ಒಂದು ಹೊಸ ಆರಂಭ ಅಂತ ಅನ್ಕೋಬಾರ್ದು. ಇದು ಒಂದು ರೀತಿ ಆಯ್ಕೆಯ ಸಮಯ. ಇವತ್ತಿನ ಮಜಾ ಮುಖ್ಯನಾ ಅಥವಾ ಮುಂದಿನ ಜೀವನದ ಯಶಸ್ಸು ಮುಖ್ಯನಾ ಅಂತ ನಾವೇ ನಿರ್ಧಾರ ಮಾಡಬೇಕಾದ ಒಂದು ತಿಂಗಳು ಇದು. ಈ ವಿಷಯವನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾನೊಂದು ಸಣ್ಣ ಕತೆ ಹೇಳ್ತೀನಿ ಕೇಳಿ. ಬಹುಶಃ ಈ ಕತೆ ಕೇಳಿದ ಮೇಲೆ ನಮ್ಮ ಯೋಚನಾ ಲಹರಿಯೇ ಬದಲಾಗಬಹುದು. ಈ ಕಥೆಯಲ್ಲಿ ಬರೋದು ಎರಡೇ ಪಾತ್ರಗಳು. ಒಂದು, ನಾಳೆ ಚೆನ್ನಾಗಿರ್ಬೇಕು ಅಂತ ಇವತ್ತು ಹಗಲು ರಾತ್ರಿ ದುಡಿಯೋ ಒಂದು ಇರುವೆ. ಇನ್ನೊಂದು, ಇವತ್ತು ಖುಷಿಯಾಗಿದ್ರೆ ಸಾಕು ಅಂತ ಬಣ್ಣ ಬಣ್ಣದ ರೆಕ್ಕೆ ಬಡಿತಾ ಹಾರಾಡೋ ಒಂದು ಚಿಟ್ಟೆ. ಇವೆರಡರ ಯೋಚನೆ, ಜೀವನ ಶೈಲಿ ಸಂಪೂರ್ಣ ಬೇರೆ. ಕಥೆ ಶುರುವಾಗೋದು ಹೀಗೆ. ಒಂದು ಸುಂದರವಾದ ದಿನ. ಆ ಪುಟ್ಟ ಇರುವೆ ಇದೆಯಲ್ಲ, ಅದು ತನ್ನ ಶಕ್ತಿಗೂ ಮೀರಿ ಒಂದು ದೊಡ್ಡ ರೊಟ್ಟಿಯ ತುಂಡನ್ನ ಹೊತ್ಕೊಂಡು ಬೆವರಳಿಸ್ತಾ ಕಷ್ಟಪಟ್ಟು ತನ್ನ ಮನೆ ಕಡೆ ನಡೀತಾ ಇತ್ತು. ನೋಡಿ, ಇಲ್ಲೇ ಗೊತ್ತಾಗುತ್ತೆ ಇವೆರಡರ ನಡುವಿನ ವ್ಯತ್ಯಾಸ. ಇರುವೆಗೆ ನಾಳಿನ ಚಿಂತೆ, ಅದಕ್ಕೋಸ್ಕರ ಇವತ್ತು ಕಷ್ಟಪಡ್ತಾ ಇತ್ತು. ಆದ್ರೆ ಚಿಟ್ಟೆಗೋ ಅದಕ್ಕೆ ಇವತ್ತಿನ ಮಜಾನೇ ಎಲ್ಲ. ಇದೇ ನೋಡಿ ಈ ಇಡೀ ಕತೆಯ ತಿರುಳು. ಇರುವೆ ಹೀಗೆ ಕಷ್ಟಪಡೋದನ್ನ ನೋಡಿ ಚಿಟ್ಟೆಗೆ ನಗು ಬಂತು. ಅದು ಹಾರಾಡ್ಕೊಂಡು ಬಂದು ಕೇಳುತ್ತೆ, ಅಯ್ಯೋ ಪಾಪ, ಯಾಕಿಷ್ಟೊಂದು ಕಷ್ಟಪಡ್ತಿದ್ಯಾ? ಜೀವನ ಅಂದ್ರೆ ಎಂಜಾಯ್ ಮಾಡೋದು, ಇಷ್ಟೆಲ್ಲ ಸೀರಿಯಸ್ ಆಗಿ ತಗೋಬೇಡ ಅಂತ. ಅದರ ಪ್ರಕಾರ ಇವತ್ತು ಖುಷಿಯಾಡಿದ್ರೆ ಸಾಕು, ನಾಳೆ ಯಾರು ನೋಡಿದ್ದಾರೆ? ಆದ್ರೆ ಇರುವೆ ತುಂಬಾನೇ ಶಾಂತವಾಗಿ ಉತ್ತರ ಕೊಡತ್ತೆ. ನೋಡು, ನಾನಿವತ್ತು ಕಷ್ಟಪಟ್ರೆ ಮುಂದೆ ಮಳೆಗಾಲ ಚಳಿಗಾಲ ಬಂದಾಗ ಆರಾಮಾಗಿರ್ಬೋದು. ಅದಕ್ಕೋಸ್ಕರನೇ ಈ ಆಹಾರವನ್ನೆಲ್ಲ ಶೇಖರಿಸಿ ಇಡ್ತಾ ಇದ್ದೀನಿ ಅಂತ. ನೋಡಿ, ಇವತ್ತಿನ ಶ್ರಮ ನಾಳಿನ ಸುಖಕ್ಕೆ ದಾರಿ ಅನ್ನೋದು ಇರುವೆಯ ಪಾಲಿಸಿ. ಇರುವೆಯ ಪ್ಲಾನ್ ಏಕ್ದಮ್ ಕ್ರಿಸ್ಟಲ್ ಕ್ಲಿಯರ್ ಆಗಿತ್ತು. 4 ತಿಂಗಳು ಕಷ್ಟಪಡೋದು, ಮುಂದಿನ 8 ತಿಂಗಳು ಆರಾಮಾಗಿರೋದು. ಅಂದ್ರೆ ಸ್ವಲ್ಪ ಸಮಯದ ಕಷ್ಟ ಬಹಳ ಸಮಯದ ನೆಮ್ಮದಿಯನ್ನ ಕೊಡುತ್ತೆ ಅನ್ನೋ ಲೆಕ್ಕಾಚಾರ. ಸರಿ, ಈಗ ಕಥೆಯಲ್ಲಿ ಒಂದು ದೊಡ್ಡ ತಿರುವು ಬರುತ್ತೆ. ಇಬ್ಬರೂ ಮಾಡಿದ ಆಯ್ಕೆಗಳಿಗೆ ಫಲಿತಾಂಶ ಸಿಗೋ ಸಮಯ ಈಗ ಬಂದೇ ಬಿಟ್ಟಿದೆ.
ಹೀಗೆ 4 ತಿಂಗಳು ಕಳೆದು ಹೋಯಿತು. ವಾತಾವರಣ ಒಂದೇ ಸಮನೆ ಬದಲಾಯಿತು. ಜೋರಾಗಿ ಮಳೆ, ಬಿರುಗಾಳಿ ಶುರುವಾಯಿತು. ಈಗ ಇಬ್ಬರಿಗೂ ಪರೀಕ್ಷೆಯ ಕಾಲ. ಆಗ ನೋಡಿ, ಪರಿಸ್ಥಿತಿ ಸಂಪೂರ್ಣ ಉಲ್ಟಾ ಆಗಿತ್ತು. ಇರುವೆ ತನ್ನ ಬೆಚ್ಚಗಿನ ಮನೆಯಲ್ಲಿ ಶೇಖರಿಸಿಟ್ಟಿದ್ದ ಆಹಾರವನ್ನ ತಿನ್ಕೊಂಡು ಆರಾಮಾಗಿತ್ತು. ಆದ್ರೆ ಆ ಚಿಟ್ಟೆ ಪಾಪ ಮಳೆಯಲ್ಲಿ ಪೂರ್ತಿ ನೆಂದು ಹೋಗಿ ಹಸಿವಿನಿಂದ ಗಡಗಡ ಅಂತ ನಡುಕ್ತಾ ಇತ್ತು. ಕೊನೆಗೆ ಬೇರೆ ದಾರಿ ಕಾಣದೆ ನಡುಕ್ತಾನೆ ಚಿಟ್ಟೆ ಬಂದು ಇರುವೆಯ ಮನೆಯ ಬಾಗಿಲು ತಟ್ಟಿತು. ಒಳಗಡೆ ಇರುವೆ ಆರಾಮಾಗಿರೋದನ್ನ, ಮನೆಯಲ್ಲಿರೋ ಆಹಾರವನ್ನ ನೋಡ್ದಾಗ ಅದಕ್ಕೆ ತನ್ನ ತಪ್ಪಿನ ಅರಿವಾಗಿ ತುಂಬಾನೇ ನಾಚಿಕೆ ಆಯಿತು. ಆವಾಗ ಅದಕ್ಕೆ ಜ್ಞಾನೋದಯ ಆಯಿತು. ಅಯ್ಯೋ, ನಾನು ಅಂದು ಮಾಡಿದ ನಿರ್ಲಕ್ಷ್ಯವೇ ನನ್ನ ಇವತ್ತಿನ ಈ ಸ್ಥಿತಿಗೆ ಕಾರಣ ಅಂತ ಅದಕ್ಕೆ ಸ್ಪಷ್ಟವಾಗಿ ಅರ್ಥವಾಯಿತು. ಸರಿ, ಈ ಕಥೆ ಏನೋ ಮುಗೀತು. ಆದ್ರೆ ಇದು ಬರೀ ಇರುವೆ ಚಿಟ್ಟೆಯ ಕಥೆನಾ? ಖಂಡಿತ ಇಲ್ಲ. ಇದು ನಮ್ಮೆಲ್ಲರ ಕಥೆ. ಬನ್ನಿ, ಈ ಪಾಠವನ್ನ ನಮ್ಮ ನಿಜ ಜೀವನಕ್ಕೆ ಹೇಗೆ ಅನ್ವಯಿಸ್ಬೋದು ಅಂತ ನೋಡೋಣ. ನಮ್ಮೆಲ್ಲರ ಜೀವನದಲ್ಲಿ ಒಂದು 5 ವರ್ಷದ ಅವಧಿ ಬರುತ್ತೆ. ಅದು ಎಷ್ಟು ಮುಖ್ಯ ಅಂದ್ರೆ, ಆ 5 ವರ್ಷಗಳು ನಮ್ಮ ಮುಂದಿನ ಇಡೀ ಜೀವನದ ದಿಕ್ಕನ್ನೇ ನಿರ್ಧಾರ ಮಾಡಿಬಿಡುತ್ತೆ. ಹಾಗಿದ್ರೆ ಯಾವುದು ಆ ನಿರ್ಣಾಯಕ ಸಮಯ? ಸಾಮಾನ್ಯವಾಗಿ ಅದು ನಮ್ಮ 20 ರಿಂದ 25 ವರ್ಷ ವಯಸ್ಸಿನ ನಡುವಿನ ಅವಧಿ. ಈ ಟೈಮ್ ಇದೆಯಲ್ಲ, ಜೀವನದ ಅತ್ಯಂತ ಕ್ರಿಟಿಕಲ್ ಫೇಸ್. ಇದರ ಪರಿಣಾಮ ಎಂಥದ್ದು ಅಂತ ನೋಡಿ. ಆ 5 ವರ್ಷಗಳನ್ನ ನಾವು ಹೇಗೆ ಬಳಸ್ತೀವೋ ಅದು ನಮ್ಮ ಮುಂದಿನ 40 ವರ್ಷಗಳನ್ನು ನಿರ್ಧಾರ ಮಾಡುತ್ತೆ. ಇರುವೆಯ ದಾರಿಯಲ್ಲಿ ಹೋದ್ರೆ, 5 ವರ್ಷ ಕಷ್ಟಪಟ್ರೆ 40 ವರ್ಷ ಆರಾಮಾಗಿರ್ಬೋದು. ಅದೇ ಚಿಟಿಯ ದಾರಿಯಲ್ಲಿ ಹೋದ್ರೆ, 5 ವರ್ಷ ಮಜಾ ಮಾಡಿದ್ರೆ ಮುಂದಿನ 40 ವರ್ಷ ಕಷ್ಟಪಡಬೇಕಾಗ್ಬೋದು. ಆಯ್ಕೆ ನಮ್ದೇ. ಒಂದು ಮಾತು ನೆನ್ಪಿರ್ಲಿ, ಸಮಯ ಅನ್ನೋದು ಎಲ್ಲರಿಗೂ ಫ್ರೀಯಾಗಿ ಸಿಗುತ್ತೆ, ನಿಜ. ಆದ್ರದು ಅಮೂಲ್ಯ. ಎಷ್ಟು ಅಮೂಲ್ಯ ಅಂದ್ರೆ ಕೋಟಿ ಕೋಟಿ ಸುರಿದ್ರೂ ಕಳೆದು ಹೋದ ಒಂದು ಕ್ಷಣವನ್ನು ವಾಪಸ್ ತರೋಕಾಗಲ್ಲ. ಸರಿ, ಈ ವಿಷಯವನ್ನ ಇನ್ನಷ್ಟು ಚೆನ್ನಾಗಿ ಮನಸ್ಸಲ್ಲಿ ಕೂರಿಸ್ಕೊಳ್ಳಕ್ಕೆ ಕೊನೆಯದಾಗಿ ಒಂದು ಸಿಂಪಲ್ ಉದಾಹರಣೆ ನೋಡೋಣ ಬನ್ನಿ. ಒಂದು ಕ್ಷಣ ಯೋಚನೆ ಮಾಡಿ. ಈ ಹೊಸ ವರ್ಷ ಅನ್ನೋದು ಒಂದು ಹೊಲ ಅಂತ ಅಂದ್ಕೊಳ್ಳೋಣ. ಹಾಗಿದ್ರೆ ಈ ಜಾನ್ವರಿ ತಿಂಗಳಿದೆಯಲ್ಲ, ಅದು ಬೀಜ ಬಿತ್ತೋಕೆ ಸರಿಯಾದ ಸಮಯ. ಈಗ ಪ್ರಶ್ನೆ ಇರೋದು, ಯಾವ ಬೀಜವನ್ನ ಬಿತ್ತಲಾಗ್ತಿದೆ? ನೋಡಿ, ಇದು ತುಂಬಾ ಸರಳವಾದ ಲೆಕ್ಕ. ಬೀಜ ಬಿತ್ತು ಈ ಜಾನ್ವರಿ ತಿಂಗಳಲ್ಲಿ ಸೋಮಾರಿತನ ಮಾಡಿದ್ರೆ ಏನಾಗುತ್ತೆ? ಮುಂದೆ ಬೆಳೆ ಕಟಾವು ಮಾಡುವಾಗ ಕೈಯಲ್ಲಿ ಏನೂ ಇರೋದಿಲ್ಲ, ಅಷ್ಟೇ. ಅದಕ್ಕೆ ನಮ್ಮನ್ನ ಹಿಂದೆ ಎಳೆಯೋ ಕೆಟ್ಟ ಅಭ್ಯಾಸಗಳ ಸರಪಳಿಯನ್ನ ಕತ್ತರಿಸಿ ಒಂದು ಒಳ್ಳೆ ಭವಿಷ್ಯಕ್ಕಾಗಿ ಇವತ್ತೇ ಮೊದಲ ಹೆಜ್ಜೆ ಇಡೋಣ. ಇದಕ್ಕಿಂತ ಒಳ್ಳೆ ಸಮಯ ಸಿಗೋದಿಲ್ಲ. ಹಾಗಾದ್ರೆ ಈ ಒಂದು ಅದ್ಭುತ ಮಾತಿನೊಂದಿಗೆ ಇವತ್ತಿನ ಈ ವಿಷಯವನ್ನ ಮುಗಿಸೋಣ. ತಾಳ್ಮೆಯಿಂದ ಇರಿ, ಸಿಕ್ಕಿದ್ದಕ್ಕೆ ಕೃತಜ್ಞರಾಗಿರಿ, ಮತ್ತೆ ಜೀವನದಲ್ಲಿ ಧೈರ್ಯವಾಗಿ ಮುಂದೆ ನುಗ್ಗಿ. ಯಶಸ್ಸು ಖಂಡಿತ ಸಿಕ್ಕೇ ಸಿಗುತ್ತೆ.
ಈ ವಿಡಿಯೋ ಸಂಶೋಧನೆ ಮತ್ತು ನಿರೂಪಣೆಗಾಗಿ AI assisted ಟೂಲ್ಸ್ಗಳನ್ನು ಬಳಸುತ್ತದೆ.